ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Beautifull loka YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತಾ, ನಾನಿವತ್ತು ಏನು ಮಾತಾಡ್ತಿದ್ದೀನಪ್ಪ ಅಂತಂದರೆ ಯಾವ ಟಾಪಿಕ್ ಬಗ್ಗೆ, ಏನು ಶೇಂಗಾ ತೋರ್ಸಾತೀರಿ, ಶೇಂಗಾ ಹೋಳ್ಗೆ ಮಾಡಾತೀರಿ ಏನ್ರಿ ಅಂತ ಕೇಳಾತೀರೇನ್ರಿ? ಹೌದ್ರಿ, ಶೇಂಗಾ ಹೋಳ್ಗೆ ಮಾಡಾತೀನಿ. ಶೇಂಗಾ ಹೋಳ್ಗೆ ಮಾಡ್ಕೊಂಡು ಎಲ್ಲಿಗೆ ಹೊಂಟೀರಿ, ಏನು ಸ್ಪೆಷಲ್, ಅದನ್ನು ನಾನು ನೆಕ್ಸ್ಟ್ ಹಂಗೆ ನಿಮಗೆ ಹೇಳ್ಕೊಳ್ತಾ ಹೋಗ್ತೀನಿ. ನೋಡಿರಿ, ಶೇಂಗಾ ಹುರ್ಕೊಂಡು ಆತು, ಬೆಲ್ಲ ಕೂಡ ಕೂಡಿಸ್ಕೊಂಡು ಇವಾಗ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳತ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನನಗೆ ಎಲ್ಲ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ. ಸೊ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ನೆನಪಾದಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನ ನಿಮ್ಗೆ ತೋರ್ಸಾತೀನಿ. ಇವನ್ನ ಚಿಕ್ಕ ಚಿಕ್ಕದಾಗಿ ಎಣ್ಣೆ ಹಚ್ಚಿ ಸ್ವಲ್ಪ ಸ್ವಲ್ಪ ಉಂಡೆ ಮಾಡಿ ಇಟ್ಕೊಂಡಿರಿ ಹೋಳ್ಗಿಗೆ. ಫಸ್ಟ್ ಎಲ್ಲ ಉಂಡೆ ಮಾಡಿ ಇಟ್ಕೊಂಡ್ರೆ ಈಸಿ ಆಗಿಬಿಡ್ತೈತೆ ಅಂತ ಹೇಳಿ ಫಸ್ಟ್ ಎಲ್ಲ ಉಂಡೆ ಕಟ್ಟಿಟ್ಕೊಂಡಿರಿ. ಆಮೇಲೆ ಹಿಟ್ಟು ನಾದಿಟ್ಟಿದ್ದೆ, ಅದು ಸ್ವಲ್ಪ ನೆನೆದಿತ್ತು. ನೆನೆದಾದ್ಮೇಲೆ ಹೋಳ್ಗೆ ಮಾಡಿದ್ವಿ ನೋಡಿರಿ. ಎಲ್ಲ ಕಂಪ್ಲೀಟಾಗಿ ವಿಡಿಯೋ ಮಾಡಲಿಲ್ಲ. ಆ ನಂತರ ಸ್ವಲ್ಪ ಕೆಂಪು ಖಾರದ ಚಟ್ನಿ ಮಾಡ್ಕೋಬೇಕಂತ ಹೇಳಿ ಮೆಣಸಿನ್ಕಾಯಿ ಬಿಸಿ ನೀರು ಕಾಸಿ ಮೆಣಸಿನ್ಕಾಯಿ ನೆನೆ ಇಟ್ಟಿದ್ನಿ ರೀ. ನೆನೆ ಇಟ್ಕೊಂಡು ಆದಮೇಲೆ ಯಾಕೆ ಬಿಸಿನೀರಾಗ ನೆನೆ ಇಡಬೇಕಪ್ಪ ಅಂತಂದ್ರೆ ಬೇಗ ಸಣ್ಣ ಆಗ್ತೈತೆ ರೀ. ಯಾಕಂದ್ರೆ ಒಣ ಮೆಣಸಿನ್ಕಾಯಿ ಬೇಗ ಸಣ್ಣ ಆಗೋದಿಲ್ಲ. ಸೊ ನಾನು ಸ್ವಲ್ಪ ಬಿಸಿನೀರಾಗ ನೆನೆ ಇಟ್ಕೊಂಡು ಆ ನಂತರ ರುಬ್ಕೋತೇನೆ ನೋಡಿರಿ. ಅಂದ್ರೆ ಸ್ವಲ್ಪ ಸಣ್ಣಗೆ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಎಲ್ಲಾರ ಹೋಗೋದಿತ್ತಂದ್ರೆ, ಏನಾರ ಇತ್ತಂದ್ರೆ ನಮ್ಗೆ ಕೆಂಪು ಖಾರದ ಚಟ್ನಿ ಬೇಕು ರೀ ಮೇನ್. ಸೊ ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಬರ್ತೈತೆ ಅಂತ ಹೇಳಿ ಬೆಳ್ಳುಳ್ಳಿ ಸುಲ್ಕೊಳತ್ತಿದ್ನಿ ನೋಡಿರಿ. ಈ ಬೆಳ್ಳುಳ್ಳಿ ಸುಲಿಯೋದಂದ್ರೆ ಅದು ಒಂದು ದೊಡ್ಡ ಕೆಲಸ ನೋಡಿರಿ. ಮತ್ತು ಯಾರೆಲ್ಲ ಈಗ ನಂದು ವಿಡಿಯೋ ನೋಡಾತೀರಿ, ಸಿಕ್ಕಾಪಟ್ಟೆ ಜನ ನೋಡಾತೀರಿ, ಸಿಕ್ಕಾಪಟ್ಟೆ ಜನ ಕಮೆಂಟ್ ಕೂಡ ಮಾಡಾಕತ್ತೀರಿ. ಆದ್ರೆ ನಾನು ನಿಮಗೆ ಕೇಳ್ಕೊಳ್ಳೋದು ಇಷ್ಟೇ, ಎಷ್ಟು ಜನ ವಿಡಿಯೋ ನೋಡ್ತಿರ್ತೀರಲ್ಲ, ಸಬ್ಸ್ಕ್ರೈಬ್ ಅಂತ ಇರ್ತೈತಲ್ಲ, ಅದನ್ನು ಎಲ್ಲರೂ ಕ್ಲಿಕ್ ಮಾಡ್ಕೊಡ್ರಿ. ಒಬ್ಬೊಬ್ರು ನಮ್ಮ ಸಬ್ಸ್ಕ್ರೈಬ್ ಅಂತ ಹೆಂಗೆ ಮಾಡೋದಂತ ಗೊತ್ತಿಲ್ಲ ಅಂತ ಹೇಳಾತೀರಿ. ಅಲ್ಲೇ ಕೆಳಗೆ ವೈಟ್ ಕಲರ್ ಇದ್ರಲ್ಲೇ ಸ್ವಲ್ಪ ಡಾರ್ಕಾಗಿ ಕಾಣಿಸ್ತಿರ್ತೈತಿ, ಅದನ್ನು ನೀವು ಕ್ಲಿಕ್ ಮಾಡ್ಕೋಬೋದು. ಅಥವಾ ನೀವು ಅದ್ರೊಳಗೆ ಮತ್ತೆ ಯಾವುದಾದ್ರೂ ವಿಡಿಯೋ ನೋಡ್ಕೊಂಡು ಹೆಂಗೆ ಕ್ಲಿಕ್ ಮಾಡ್ಬೋದು ಅಂತ ಕೂಡ ನೀವು ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಬೋದು. ಇಲ್ಲ ನಾನೇ ಮಾಡಿ ಸಬ್ಸ್ಕ್ರೈಬ್ ಹೆಂಗೆ ಮಾಡೋದಂತ ನೀವೇ ಹೇಳ್ಕೊಡ್ರಿ ಅಂದ್ರೆ ಆ ವಿಡಿಯೋ ಕೂಡ ನಾ ಮಾಡ್ತೇನೆ. ನೋಡಿರಿ, ಕೆಂಪು ಖಾರದ ಚಟ್ನಿ ರೆಡಿ ಆಯ್ತು. ಆ ನಂತರ ಎಮ್ಮ ಮ್ಯಾಟ್ರಸ್ದವ್ರದ್ದು ಬೆಡ್ ತರಿಸಿದ್ವಿ ರೀ. ಬೆಡ್ ಅದನ್ನು ಓಪನ್ ಮಾಡಾಕತ್ತಿದ್ವಿ. ಇದು ಏನು ಪ್ರಮೋಷನ್ ವಿಡಿಯೋ ಆ ಥರ ಅಂತ ಏನು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಆ ಥರ ಪ್ರಮೋಷನದ್ದಲ್ಲ, ಎದ್ರದ್ದು ಅಲ್ಲ. ಜಸ್ಟ್ ನಾ ಮನೆಗೆ ತರಿಸಿದ್ನಿ, ಅದು ಚಲೋ ಬಂದೈತಿ ಇಲ್ಲ ಅಂತ ಹಂಗೆ ನಾನು ನಿಮಗೆ ತೋರ್ಸಾತಿದ್ನಿ. ಯಾಕಂದ್ರೆ ಯಾರಾದ್ರೂ ತೊಗೊಳೋರಿದ್ರೆ ಇನ್ನೂ ಸ್ವಲ್ಪ ಯೂಸ್ಫುಲ್ ಆಗ್ತೈತಿ. ಸೊ ಮಸ್ತ್ ಐತೆ, ಮಸ್ತ್ ಐತೆ ನೋಡಿರಿ ಎಲ್ಲ ಬೆಡ್. ಸಖತ್ ಅಂದ್ರೆ ಸಖತ್ ಐತಿ. ಅಮ್ಮ ಮ್ಯಾಟ್ರಸ್ದವ್ರದ್ದು ಬೆಡ್ ತುಂಬ ಲೈಕ್ ಆತ. ಮತ್ತು ಹೋಲ್ಡಿಂಗ್ ಇದನ್ನು ಕೊಟ್ಟಾರ ಅವ್ರು, ಬೆಡ್ ಅಡ್ಜಸ್ಟ್ಮೆಂಟ್ ಕೊಟ್ಟಾರ ಬೆಡ್. ಮತ್ತು ಎಷ್ಟು ಚೆನ್ನಾಗೈತಪ್ಪ ಅಂತಂದ್ರೆ ನೀರು ಗ್ಲಾಸ್ ಇಟ್ಟು ನಾವು ಅದ್ರ ಮ್ಯಾಲೆ ಹೋಗಿ ಮರ್ತು ಹಂಗೆ ಕೂತ್ವಿ ಅಂತಂದ್ರೂ ಕೂಡ ಅದು ಬೀಳೋದಿಲ್ಲ ರೀ ನೀರು. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ನಾ ಇದ್ರದ್ದು ಕಂಪ್ಲೀಟ್ ವಿಡಿಯೋ ಇನ್ನೊಮ್ಮೆ ಹಾಕ್ತೇನೆ. ಇವತ್ತು ಬಂದಿರೋದ್ರಿಂದ ನನಗೆ ಜಾಸ್ತಿ ಅದ್ರದ್ದು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ನಾ ಇದ್ರದ್ದು ಕಂಪ್ಲೀಟ್ ವಿಡಿಯೋ ಹೆಂಗೆ ಹೆಂಗೆ ಏನೇನು ಅಂಥೇಳಿ ಇನ್ನೂ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತೇನೆ. ಸೊ ಹಂಗೆ ಚೆಕ್ ಮಾಡಾಕತ್ತಿದ್ವಿ ರೀ ನಾವು. ಆವಾಗ ಸ್ವಲ್ಪ ಒಂದೆರಡು ಕ್ಲಿಪ್ನ ತೊಗೊಂಡು ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ ಅಮ್ಮ ಮ್ಯಾಟ್ರಸ್ದವ್ರದ್ದು ಬೆಡ್. ಇವಾಗ ಇದಕ್ಕೆ ನೋಡಿದ್ರೆ ರೇಟ್ ಸ್ವಲ್ಪ ಕಾಸ್ಟ್ಲಿ ಐತಿ, ಬಟ್ ಆದರೂ ಕೂಡ ಚೆನ್ನಾಗೈತಿ ನೋಡಿರಿ. ಪ್ಯಾಕಿಂಗ್ ಮಾಡ್ಕೊಳಕತ್ತಿದ್ನಿ. ಎದಕ್ಕೆ ರೀ, ಯಾಕೆ ಪ್ಯಾಕಿಂಗ್ ಮಾಡ್ಕೊಳಕತ್ತೀರಿ, ಎಲ್ಲಿ ಹೊಂಟೀರಿ, ಏನು ರೀ ಅಂತ ಕೇಳಾಕತ್ತಿರ್ಬೋದು. ಅದೆಲ್ಲ ನಿಮಗೆ ನೆಕ್ಸ್ಟ್ ಗೊತ್ತಾಗ್ತೈತೆ ರೀ. ಹೇಳ್ತೇನೆ ನಾನು ನಿಮ್ಗೆ ಎಲ್ಲಿ ಹೊಂಟೇನಿ, ಏನು ಎದ್ರ ಕಾರಣಕ್ಕೆ ಹೊಂಟೇನಿ.
ಏನೈತಿ ಅಂಥೇಳಿ ನಾನು ನಿಮ್ಗೆ ಕಂಟಿನ್ಯೂ ಹೇಳ್ತೇನೆ. ಯಾಕಂದ್ರೆ ಇದ್ರೊಳಗೆ ನಾ ಎಲ್ಲ ಲಾಗ್ ಒಳಗೆ ಎಲ್ಲ ಶೇರ್ ಮಾಡ್ಕೊಂಡೆ ಅಂತಂದ್ರೆ ಭಾಳ ವಿಡಿಯೋ ಲೆಂದಿ ಆಗ್ತೈತೆ ರೀ ಮತ್ತು ಬೋರ್ ಆಗ್ತೈತಿ ನಿಮ್ಗೆ. ಸೊ ನಾನು ನೆಕ್ಸ್ಟ್ ಲಾಗ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ, ಎಲ್ಲಿಗೆ ಹೊಂಟೇನಿ, ಏನೈತಿ, ಯಾಕೆ ಹೊಂಟೇನಿ, ಯಾಕೆ ಪ್ಯಾಕ್ ಮಾಡ್ಕೊಳಕತ್ತೇನೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಹೇಳ್ಕೊತೇನೆ. ಮಕ್ಕಳಾದ್ವು ಅಂತಂದ್ರೆ ಇದೇ ಟೆನ್ಷನ್ ನೋಡಿರಿ, ಅರ್ಧ ಅವ್ರಿಗೆ ಒಂದು ಬ್ಯಾಗ್ ಬೇಕಾಕೈತಿ. ಅವ್ರಿಗೆ ಒಂದು ಬ್ಯಾಗ್ ನಾವು ರೆಡಿ ಮಾಡ್ಕೋಬೇಕಂತಲೇ ಅವ್ರು ಮಡಿಚಿಟ್ಕೊಂಡು ಸಣ್ಣ ಹುಡುಗರ್ದು ಅರ್ಬಿ ಇಟ್ಕೊಳ್ಳೋದಂದ್ರೆ ಒಂದು ದೊಡ್ಡ ಬ್ಯಾಗ್ ಅವ್ರಿಗೆ ಬೇಕು ರೀ. ಅರ್ಧ ಬೇಜಾರಾಗಿ ಅದಕ್ಕೆ ಇವ್ರ ಮಕ್ಕಳು ಚಿಕ್ಕ ಚಿಕ್ಕ ಬಟ್ಟೆ ಮಡ್ಚೋದಂದ್ರೆ ಐತಲ್ರಿ, ಸಿಕ್ಕಾಪಟ್ಟೆ ಬೇಜಾರು ಮತ್ತು ಬೋರ್ ಆಗ್ತದೆ ನೋಡಿರಿ. ಆದರೂ ಏನು ಮಾಡಕ್ಕೆ ಬರಂಗಿಲ್ಲ ರೀ. ಮ ಫಸ್ಟ್ ಅವ್ರದ್ದು ಮ ಬಟ್ಟೆ ಇಟ್ಕೋಬೇಕು, ಒಂದೊಂದೇ ಜೊತೆ ಇಟ್ಕೋತೇವೆ ಅಂದ್ರೂ ನಡೆಯಂಗಿಲ್ಲ ರೀ ಅವ್ರದ್ದು. ಯಾಕಂದ್ರೆ ಇಪ್ಪತ್ತು ಸಲ ಗಲೀಜು ಮಾಡ್ಕೋತಿರ್ತಾರೆ, ಹಂಗೆ ಚೇಂಜ್ ಮಾಡೋದು ಚೇಂಜ್ ಮಾಡೋದು. ಸೊ ಫಸ್ಟ್ ಎಲ್ಲ ಅವ್ರದ್ದು ಬಟ್ಟೆನ ಮಡಚಿಟ್ಕೊಳತೇನೆ. ಅದ್ರಾಗ ಸ್ವಲ್ಪ ಇಬ್ಬರು ಪೇರ್ ಪೇರ್ ಅಂತ ಯಾವ ಅನ್ನಿಸ್ತಿರ್ತಾವೆ, ಅವ್ನ ಜಾಸ್ತಿ ತೊಗೊಂಡು ಇಟ್ಕೊಂಡಿರ್ತೇನೆ ರೀ ನಾನು. ಮತ್ತು ನೀವು ಯಾವ ಥರ ಪ್ಯಾಕಿಂಗ್ ಮಾಡ್ತೀರಿ ಏನು ಅದು ಕೂಡ ನಮಗೂ ನಮ್ಮ ಜೊತೆ ಕೂಡ ಶೇರ್ ಮಾಡಿಕೊಡ್ರಿ. ಏನೇನು ಇಟ್ಕೋಬೇಕು, ಏನೇನು ಮರ್ತಿರ್ತೀವಿ ಅನ್ನೋದು. ನಾ ಅಷ್ಟು ಡೀಟೇಲಾಗಿ ಮಾಡೋಕೆ ಹೋಗಲಿಲ್ಲ. ಈಕಿದ ಜೀನ್ಸ್ ನೋಡಾತಿದ್ನಿ ರೀ. ಬೆಲ್ಟ್ ಆ ಜೀನ್ಸ್ ಏನು ಒಯ್ಯಾತಿರ್ಲಿಲ್ಲ, ಭಾಳ ಸಲ ಹಾಕ್ಕೊಂಡಾಡ್ರಿ ಅಲ್ಲೇ. ಸೊ ಅದನ್ನು ತೆಗ್ದು ಆ ಜೀನ್ಸ್ ತೆಗ್ದು ಬೆಲ್ಟ್ ಅಷ್ಟೇ ತಕ್ಕೊಳಕತ್ತಿದ್ನಿ ಆಕಿದ. ಎಲ್ಲ ನೋಡ್ರಿ, ಎಲ್ಲ ಒಂದು ಮರಿಲಾರ್ದಂಗೆ ಇಟ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಹೋಗಿಂದ ಅದನ್ನು ಬಿಟ್ಟು ಬನ್ನಿ ಇದನ್ನು ಬಿಟ್ಟು ಬನ್ನಿ ಅನ್ನುವಂಗೆ ಆಗ್ತೈತೆ ರೀ. ಅಲ್ಲಿಯೂ ಡೈಲಿ ಯೂಸಿನ ಬಟ್ಟೆ ಅದಾವ್ರಿ, ಅಲ್ಲೇ ಯಾವಾಗಾರ ಹಾಕೊಳ್ಳುವ ಅಷ್ಟೇ ನಾ ತೊಗೊಂಡು ಹೋಗೋದು. ಇಲ್ಲೂ ನಾ ಯಾವ ಯಾವ ಹಾಕ್ಕೊಂಡಿಲ್ಲ ಅಲ್ಲೇ ಅನ್ನೋ ಅಷ್ಟು ಡ್ರೆಸ್ ನಾನು ಇಟ್ಕೊಂಡು ಹೋಗಿರ್ತೇನೆ. ಸ್ವಲ್ಪ ಭಾಳ ಏನು ಒಯ್ತಿರ್ಲಿಲ್ಲ ರೀ, ಇದೇ ಸಲ ಸ್ವಲ್ಪ ಜಾಸ್ತಿ ಒಯ್ಯಾತೇನೆ. ಯಾಕಂದ್ರೆ ಲಾಗಿಗೆ ಅದಕ್ಕೆ ಇದಕ್ಕೆ ಬೇಕು ಸ್ವಲ್ಪ ಮಾಡಾಕ, ಮತ್ತು ಒಂದು ಹಂಗೆ ಒಂದು ಎಮರ್ಜೆನ್ಸಿ ಒಂದು ಎರಡು ಇರಲಿ ಅಂತ ಎಕ್ಸ್ಟ್ರಾ ಕೂಡ ಇಟ್ಕೊಂಡೇನಿ. ಇವನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ದೈತ್ರಿ. ಅಡ್ವಾನ್ಸ್ ಒನ್ ಡೇ ಪ್ಯಾಕ್ ಮಾಡ್ಕೊಂಡು ಬಿಡ್ತೇನೆ ರೀ. ಯಾಕಂದ್ರೆ ಅವಾಗ ಅವಾಗ ಪ್ಯಾಕ್ ಮಾಡ್ಕೊಳಕ್ಕೆ ಹೋದ್ವಿ ಅಂದ್ರೆ ಅದನ್ನು ಮರ್ತ್ನಿ ಇದನ್ನು ಮರ್ತ್ನಿ ಅನ್ನುವಂಗೆ ಆಗ್ತೈತೆ ರೀ. ಸೊ ಒನ್ ಡೇ ಬಿಫೋರ್ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಗೆ ಸ್ವಲ್ಪ ಆರಾಮ ಅನ್ನಿಸ್ತಿರ್ತೈತೆ ರೀ. ನಾಳೆ ಎದ್ದ ತಕ್ಷಣ ರೆಡಿಯಾಗಿ ಹೋಗೋದಂದ್ರೆ ಭಾಳ ಇದು ಅನ್ಸಂಗಿಲ್ಲ. ಸೊ ಸ್ವಲ್ಪ ನಡಿತೈತೆ ರೀ. ಹೀಗಾಗಿ ನಾನು ಪ್ಯಾಕ್ ಮಾಡ್ಕೊಳಕತ್ತಿದ್ನಿ. ಏನೈತಿ ಅದಕ್ಕೆ ಹಿಂಗ್ಯಾಕೆ ಪ್ಯಾಕ್ ಮಾಡ್ಕೊಳಕತ್ತೀರಿ, ಏನು ವಿಶೇಷ, ಏನು ಬೇಜಾರು, ಎಲ್ಲ ಕ್ವಶನ್ಸ ನಿಮ್ಗೆ ಬಂದಿರ್ಬೇಕು ತಲ್ಯಾಗ. ಹೇಳ್ತೇನೆ ರೀ, ಭಾಳ ವೇಟ್ ಮಾಡಕ್ಕೆ ಹೋಗಂಗಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಅದು ಸರ್ಪ್ರೈಸ್ ಐತಿ, ಚೆನ್ನಾಗಿ ಬರ್ತೈತಿ ನೆಕ್ಸ್ಟ್ ವ್ಲಾಗ್ ಅಂತ ಅಂದ್ಕೊಂಡೇನೆ ನಾನು. ನೋಡೋಣ್ರಿ ಹೆಂಗೆ ಬರ್ತೈತೆ ಅಂತೇಳಿ. ನೀವು ಇದೇ ಥರ ಸಪೋರ್ಟ್ ಮಾಡ್ತಾ ಇರ್ರಿ ನಮ್ಗೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರೂ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿರಿ ವಿಡಿಯೋಗಳು. ಏನೇನು ಮಿಸ್ಟೇಕ್ಸ್ ಇದ್ದರೂ ಕೂಡ ನೀವು ಹೇಳ್ತಾ ಬರ್ರಿ ನಮ್ಗೆ, ನಾವು ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೇವಿ, ಚೇಂಜ್ ಮಾಡ್ಕೋತೇವಿ. Thank you so much ನಂದು ವಿಡಿಯೋಗಳು ನೋಡ್ತಾ ಇದ್ದಿದ್ದಕ್ಕೆ. Thank you, thank you so much.